ಗಮನಿಸಿದ ಮೇಲೆಯೇ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಒಂದು ತೀರ್ಮಾನಕ್ಕೆ ಬಂದ್ರು ಈ ಸರ್ಕಾರ ಕ್ರಮ ಕೈಗೊಳ್ಳುವಲ್ಲಿ ಮೀನಾಮೇಷ ಎಣಿಸ್ತಾ ಇದೆ ತುರ್ತು ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ ಅದು ಆಗ್ತಾ ಇಲ್ಲ ಅಂತೇಳಿ ನಿನ್ನೆ ಮೊನ್ನೆ ಅಷ್ಟಿನೇ ತೀರ್ಮಾನ ಮಾಡಿದ್ವಿ ಈಗಾಗ್ಲೇ ನಾವು ಬಂದಿಳಿದಿದ್ದೇವೆ ಏನು ಉಸ್ತುವಾರಿ ಸಚಿವರುಗಳಿರ್ತಾರೆ ಅವರವರ ಜಿಲ್ಲೆಗಳಲ್ಲಿ ಹೋಗಿ ಅವರ ಉಸ್ತುವಾರಿ ಕಾರ್ಯವನ್ನು ಮಾಡಬೇಕು ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಸವಲತ್ತುಗಳನ್ನು ಒದಗಿಸ್ತಕ್ಕಂಥದ್ದು ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾಗಿದೆ ಯಾವಾಗಲೂ ಕೂಡ ಡಿ ಸಿ ಖಾತೆಯಲ್ಲಿ ಆ ರೈತರ ಸಮಸ್ಯೆಗಳಿಗೆ ಒಂದು ಸಮ ಅವರ ಇದನ್ನು ಮಾಡಲಿಕ್ಕೆ ಅವರಿಗೆ ಹಣವೂ ಕೂಡ ಇರ್ತದೆ ತಕ್ಷಣಕ್ಕೆ ಅದನ್ನು ಮಾಡಬೇಕು ಅದಾದ ಮೇಲೆ ಕೇಂದ್ರದೂ ಕೂಡ ಬರ್ತಕ್ಕಂಥದ್ದು ಬರ್ತದೆ ರಾಜ್ಯದಿಂದ ಏನು ಮಾಡಬೇಕು ಅದನ್ನೆಲ್ಲ ಮಾಡಬೇಕು ಆದರೆ ಯಾವ ಸಚಿವರುಗಳೂ ಕೂಡ ತಮ್ಮ ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲ ಯಾಕೆ ಅಂತಂದರೆ ಸಂಪೂರ್ಣವಾಗಿ ಅಭಿವೃದ್ಧಿ ಕುಂಠಿತಗೊಂಡಿದೆ ಜನ ಕುಪಿತರಾಗಿದ್ದಾರೆ ಎಲ್ಲಿ ನಮ್ಮ ಮೇಲೆ ಬೀಳ್ತಾರೋ ಈ ಮಳೆ ಬೇರೆ ಹೆಚ್ಚು ಬಂದಿರೋದರಿಂದ ಈ ರೀತಿ ಆಗಿದೆ ಎಲ್ಲರೂ ಕೂಡ ಬೆಳೆ ನಾಶ ಆಗಿ ಸಂಕಷ್ಟದಲ್ಲಿದ್ದಾರೆ ಎಲ್ಲ ಕಡೆಯಲ್ಲಿ ನೋಡಿದ್ದೇವೆ ನೂರಕ್ಕೆ ನೂರರಷ್ಟು ಬೆಳೆ ಹೋಗಿದೆ ಕೆಲವು ಕಡೆ ಈ ಪರಿಸ್ಥಿತಿ ಇರುವಾಗ ಸರ್ಕಾರ ತ ತೀಕ್ಷ್ಣವಾಗಿ ಕ್ರಮ ಕೈ ಕೈಗೊಳ್ಳಬೇಕಾಗಿತ್ತು ಆದರೆ ಇದಕ್ಕೆ ಮೊದಲ ಪ್ರಾಶಸ್ತ್ಯ ಕೊಡೋದರ ಬದಲು ಬೇರೆ ಬೇರೆ ಅದಕ್ಕೆ ಅವರು ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಕ್ಕಂಥ ಇದು ಸರಿಯಲ್ಲ ಆದ್ದರಿಂದಲೇ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ನಾನು ಮತ್ತೆ ಅನೇಕರೆಲ್ಲೋ ನಾವು ಬಂದಿದ್ದೇವೆ ಈ ಪ್ರಾಂತ್ಯದಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಎಲ್ಲನೂ ವೀಕ್ಷಣೆ ಮಾಡಿ ಸರ್ಕಾರದ ಗಮನ ಸೆಳೀತಕ್ಕಂಥ ಕೆಲಸವನ್ನ ಮಾಡ್ತೇವೆ ಕೇಂದ್ರಕ್ಕೂ ಕೂಡ ಸಚಿವರು ಬರಿ ಬರ್ತಾರೆ ನೋಡಿ ನಮ್ಮ ನಮ್ಮ ಒತ್ತಾಯ ಇರತಕ್ಕಂಥದ್ದು ಪರಿಹಾರ ಮೊದಲು ಪರಿಹಾರ ಆಗದೆ ನೀವು ಬಂದು ನೋಡಿ ಹೋದ್ರೆ ಏನಿಲ್ಲ ನಾವು ವಿರೋಧ ಪಕ್ಷದವರು ನಾವು ಬಂದು ನೋಡಿ ನಿಮಗೆ ಸಲಹೆ ಸೂಚನೆಗಳನ್ನು ಕೊಡ್ಬೋದು ಆದ್ರೆ ಅಧಿಕಾರದಲ್ಲಿರ್ತಕ್ಕಂಥವ್ರು ನಿರ್ಣಯವನ್ನ ತಕ್ಷಣ ತಗೊಳ್ಬೇಕು ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ ಚುನಾವಣೆ ನಂತರ ಮೋದಿ ಸರ್ಕಾರ ಅಂತೆ ಸರ್ ಅವ್ರದನ್ನ ಅವ್ರನ್ನ ನೋಡ್ಕೊಳ್ಳಿ ಅವ್ರ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನೋಡ್ಕೊಳ್ಳಿ ಅವ್ರದೇ ಜಪ್ತಿ ಆಗ್ತಾ ಇದೆ ಎಲ್ಲನೂ ಡೆಪಾಸಿಟ್ಗಳು ಯಾರ ಬಗ್ಗೆ ಮಾತಾಡ್ತಾರೆ ಇರಲಿ ಚುನಾವಣೆಗೆ ಮುಂಚೆ ಹೀಗೆ ಮಾತಾಡೋದು ಎಲ್ಲರೂ ಚುನಾವಣೆ ಆದ್ಮೇಲೆ ಫಲಿತಾಂಶ ಬಂದ ಮೇಲೆ ಅವರು ಅವರೇ ಬದಲಾಗಿರ್ತಾರೆ ನೋಡೋಣ ಚುನಾವಣಾ ಆಯೋಗದ